Good morning friends. ನೀವು ಎಲ್ಲರೂ ಭಾನುವಾರ ತಿಳಿಸಿದ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ ಹೇಳಿದ English ಗ್ರಾಮರು ನೋಡಿದ್ರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಕನ್ನಡ ವ್ಯಾಕರಣ ಮತ್ತು English ಗ್ರಾಮರ್ ಬಗ್ಗೆ ನೋಡಿಲ್ಲ ಅಂದರೆ ನೀವು ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ. ಪ್ಲೇ ಪ್ಲೇ ಲಿಸ್ಟಲ್ಲಿ ಎರಡು ಸಿಗ್ತವೆ, ಪ್ಲೇ ಲಿಸ್ಟಲ್ಲಿ ಎರಡು ಸಿಗ್ತವೆ. ದಯವಿಟ್ಟು ನೋಡಿ ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾನು ಮುಂದುವರೆದ ಮಾಡಲ್ ಆಕ್ಸಿಲರಿ ವರ್ಬ್ಸನ್ನ ಹೇಳ್ತಾ ಇದ್ದೀನಿ. ಮಾಡಲು ಆಕ್ಸಿಲರಿ ವರ್ಬ್ಸಿಗೆ ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತ ಹೇಳಲಿಕ್ಕಾಗುತ್ತೆ. ಇವತ್ತು ನಾವು ಹೊಸ ಹೊಸ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನು ತಿಳಿಯೋಣ. ಮಾಡಲು ಆಕ್ಸಿಲರಿ ವರ್ಬ್ಸಲ್ಲಿ ಫೋರ್ತ್ ಒನ್ನು can, ಕುಡ್ಡು, ಮೇ ಮತ್ತು ಮೈಟು ಹೇಳಿದ್ದೀನಿ. ಅದರಲ್ಲಿ ರೋಮನ್ ನಂಬರು ಫೋರ್ತ್ವರೆಗೂ ಮುಗಿಸಿ ಹೇಳಿದ್ದೀನಿ, ಅಂದರೆ ಶುಕ್ರವಾರ ಹೇಳಿದ್ದೀನಿ. ಜೊತೆಗೆ ಲಾಸ್ಟು ಮಂಡೇನೂ ಹೇಳಿದ್ದೀನಿ. ಇವತ್ತು ರೋಮನ್ ನಂಬರು ಫೈವಲ್ಲಿ ಒಂದು ವಿಶೇಷ ಸಮಯದಲ್ಲಿ ನಿಮ್ಮಲ್ಲಿ ಯಾವುದೋ ಒಂದು ವಿಶೇಷವಾದ ಸಾಮರ್ಥ್ಯವಿದ್ದರೆ ಅಥವಾ ಏನಾದರೂ ಕಲಿಯುವುದು ಬೇಕಾಗಿದ್ದರೆ ಆಗ ಮಾತ್ರ ನಾವು ಸಕ್ಸೀಡ್ ಇನ್ ಸಕ್ಸೀಡ್ ಇನ್ನು ಹಾಗೆ ಮ್ಯಾನೇಜ್ ಟು ಅನ್ನಬೇಕು, ಜೊತೆಗೆ ಮತ್ತು ಏಬಲ್ ಟು ಅಂತ ಕೂಡ ಹೇಳ್ಬೇಕಾಗುತ್ತೆ. ಇಲ್ಲಿ ಸಕ್ಸೀಡ್ ಅಂದರೆ ಯಶಸ್ಸುಗಳು, ಯಶಸ್ವಿಯಾದ ಹೇಳ್ಬೇಕು. ಮ್ಯಾನೇಜ್ ಅಂದರೆ ಮ್ಯಾನೇಜ್ ಟು ಅಂದರೆ ಮ್ಯಾನೇಜು ಮಾಡೋದ್ರಲ್ಲಿ ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಬಿ ಏಬಲ್ ಟು ಅಂದರೆ ಸಾಮರ್ಥ್ಯದಿಂದ ಅಂತ ಹೇಳಲಿಕ್ಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ಒನ್ನು ನೋಡ್ಕೊಳ್ಳಿ. ಆ ಹುಡುಗ ಆ ಹುಡುಗ ಪರೀಕ್ಷೆಯಲ್ಲಿ ಪಾಸ್ ಆಗುವುದರಲ್ಲಿ ಯಶಸ್ವಿಯಾದ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, that boy managed to secure pass marks in the exam ಅಂತ ಆಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ, that boy managed to secure pass marks in the exam ಅಂತ ಆಗುತ್ತೆ. ಅಂದರೆ ಕನ್ನಡದಲ್ಲಿ ಆ ಹುಡುಗ ಪರೀಕ್ಷೆಯಲ್ಲಿ ಪಾಸ್ ಆಗುವುದರಲ್ಲಿ ಯಶಸ್ವಿಯಾದ ಅಂತ ಆಗುತ್ತೆ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ ಟು ಹೇಳ್ತಾ ಇದ್ದೀನಿ. ಅವನು ಮೌಂಟು ಎವರೆಸ್ಟನ್ನು ಹತ್ತುವುದರಲ್ಲಿ ಯಶಸ್ವಿಯಾದನು ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು, he succeed in climbing Mount Everest ಅಂತ ಆಗುತ್ತೆ.
ಇಲ್ಲಿ ಸಕ್ಸೀಡ್ ಅಂದರೆ ಯಶಸ್ವಿ ಆಗಿದೆ ಅಂತ ಹೇಳ್ಬೋದು, ಯಶಸ್ವಿ ಆದ ಅಂತ ಹೇಳ್ಬೋದು. ಮತ್ತೊಮ್ಮೆ ಹೇಳ್ತೀನಿ ನೋಡ್ಕೊಳ್ಳಿ, ಅವನು ಮೌಂಟ್ ಎವರೆಸ್ಟನ್ನು ಹತ್ತುವುದರಲ್ಲಿ ಯಶಸ್ವಿಯಾದನು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು, He succeed in climbing the Mount Everest ಅಂತ ಆಗುತ್ತೆ. ಇಲ್ಲಿ ಆರ್ಟಿಕಲ್ಲು the ಅನ್ನೋದು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾನು ಹೇಳ್ತಾ ಇರೋದು He succeed in climbing the Mount Everest ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ತ್ರೀ ನೋಡ್ಕೊಳ್ಳಿ, ಬಡವ ಯುವಕರು ದಿನಗೂಲಿ ಸಂಪಾದಿಸಬಲ್ಲರು. ಬಡವ ಯುವಕರು ದಿನಗೂಲಿ ಸಂಪಾದಿಸಬಲ್ಲರು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, The poor youth men are able to earn daily wages. ಇಲ್ಲಿ ಪುವರು ಅಂದರೆ ಬಡವ, ಯೂತು ಅಂದರೆ ಯುವಕ ಅಥವಾ ಯುವಕಿ ಅನ್ಬೋದು, ಮೆನ್ ಅಂದರೆ ಯುವಕರು ಅಂತಾಗುತ್ತೆ, ಗಂಡಸರು ಅಂತಾಗುತ್ತೆ ಅಥವಾ ಪುರುಷ ಅಂತಾಗುತ್ತೆ. ನಂತರ ವೇಜು ಅಂದರೆ ಕೂಲಿ ಅಂತಾಗುತ್ತೆ, ಡೈಲಿ ವೇಜ್ ಅಂದರೆ ದಿನಗೂಲಿ ಅಂತಾಗುತ್ತೆ. ನಂತರ ನಾನು ಹೇಳ್ತಾ ಇದ್ದೆ English ಶಬ್ದಗಳನ್ನ ಹೇಳಿ ವಾಕ್ಯಗಳನ್ನ ಸೆಂಟೆನ್ಸನ್ನ ಹೇಳಿದ್ದೀನಿ. ಇಲ್ಲಿ ಸೆಕ್ಯೂರು ಅಂದರೆ ಗಳಿಸುವಂತಾಗುತ್ತೆ, ಗೆಟ್ಟು ಅಂದರೆ ಪಡೆಯುವುದು ಅಂತಾಗುತ್ತೆ, ಕ್ಲೈಂಬ್ ಅಂದರೆ ಮೇಲೆ ಹತ್ತುವುದು ಅಂತಾಗುತ್ತೆ. ಇಲ್ಲಿ ಕ್ಲೈಂಬು ಎನ್ನುವ ವರ್ಬನ್ನು ನಾವು ಮರ ಹತ್ತುತ್ತಲ್ಲಿ ಹೇಳ್ಬೋದು, ಅಥವಾ ಸಾರಿ ಮರ ಹತ್ತುವುದು, ಪರ್ವತ ಹತ್ತುವುದು ಮತ್ತು ಬೆಟ್ಟ ಹತ್ತುವುದು ಅಂತ ಆಗುತ್ತೆ. ಹಾಗೆ ಎಕ್ಸಾಂಪಲ್ ನಂಬರ್ ಫೋರ್ ಅಂದ್ಕೊಳ್ಳಿ, He climbed the staircase. He climbed the staircase ಅಂತಂದರೆ ಕನ್ನಡದಲ್ಲಿ ಅವನು ಮೆಟ್ಟಿಲುಗಳನ್ನು ಹತ್ತಿದಂತಾಗುತ್ತೆ. ಎಕ್ಸಾಂಪಲು ನಂಬರ್ ಫೈವ್ ನೋಡ್ಕೊಳ್ಳಿ, She climbed a tree ಅಂದರೆ ಅವಳು ಮರವನ್ನು ಹತ್ತಿದಳಂತಾಗುತ್ತೆ. Modal auxiliary ವರ್ಬ್ಸಲ್ಲಿ fourth one may, might, can ಮತ್ತು ಕುಡ್ಡು ಅನ್ನೋದ್ರಲ್ಲಿ ರೋಮನ್ ನಂಬರು ಸಿಕ್ಸ್ ನೋಡ್ಕೊಳ್ಳಿ, ಚಾನ್ಸು ಮತ್ತು ಪಾಸಿಬಿಲಿಟಿ ಅಂದರೆ ಅವಕಾಶ ಅಂತಾಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರೋಮನ್ ನಂಬರು ಸಿಕ್ಸಲ್ಲಿ ಚಾನ್ಸು ಅಥವಾ ಪಾಸಿಬಿಲಿಟಿ ಅಂದರೆ ಅವಕಾಶ, ಪ್ರಾಬಬಿಲಿಟಿ ಅಂದರೆ ಸಂಭವಿಸುವ ಅವಕಾಶ ಅಂತ ಆಗುತ್ತೆ. ಪ್ರಾಬಬಿಲಿಟಿ ಅಂದರೆ ಸಂಭವಿಸುವ ಅವಕಾಶ ಅಂತ ಆಗುತ್ತೆ. ಯಾವುದೋ ಒಂದು ಘಟನೆ ನಡೆಯಲು ಅವಕಾಶವಿದ್ದಲ್ಲಿ ಇಂಗ್ಲೀಷಲ್ಲಿ ನಾವು ಉಪಯೋಗ ಮಾಡಬೇಕು ಕುಡ್ಡು, ಮೇ, ಮೈಟು ಅನ್ನೋದನ್ನು ಉಪಯೋಗ ಮಾಡೋಕ್ಕಾಗುತ್ತೆ. ಆದರೆ ಸ್ಟ್ರಾಂಗ್ ಪಾಸಿಬಿಲಿಟಿ ಅಂದರೆ ತುಂಬ ನಡೆಯುವ ಅವಕಾಶ ಇದ್ದಲ್ಲಿ, ತುಂಬ ಅವಕಾಶ ಇದ್ದಲ್ಲಿ ಆಗಲೇ ಮಾತ್ರ ನಾವು ಮಸ್ಟು ಅನ್ನೋದನ್ನು ಉಪಯೋಗ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ಕೊಡ್ತಾ ಇದ್ದೆ, ಅದೇ ಸ್ಥಳದ ಹೋದೆ, ಕ್ಷಮಿಸಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ ಒನ್ ನೋಡ್ಕೊಳ್ಳಿ. ನಂಬರ್ ಒನ್ನು, ಯಾರೋ ಬಾಗಿಲು ತಟ್ಟುತ್ತಿದ್ದಾರೆ. ಯಾರೋ ಬಾಗಿಲು ತಟ್ಟುತ್ತಿದ್ದಾರೆ ಅನ್ನೋಕ್ಕೆ ಅದು ಪ್ರಜ್ವಲ್ ಅಂತ ಇರ್ಬೋದು ಅಂತ ಹೇಳ್ಬೋದು. ಅಲ್ಲಿ ಹೇಳ್ತಾ ಇದ್ದೀನಿ, Someone is knocking door, it might be Prajwal. ಮತ್ತು ಹೇಳ್ತೀನಿ, Someone is knocking door, it may be Prajwal ಅಂತ ಆಗುತ್ತೆ.
ಹಾಗೆ ಮುಂದುವರೆದು ಮತ್ತೆ ಹೇಳ್ತೀನಿ, Someone is knocking door ಅಂದರೆ it might could be it could be possible ಅಂತ ಆಗುತ್ತೆ. ಇಲ್ಲಿ ನಾವು ಸಂಭವನೀಯತೆ ಅಂತ ಹೇಳಲಿಕ್ಕೆ ಮೇ ಅಥವಾ may or might or could be can be used. Example number two ನೋಡ್ಕೊಳ್ಳಿ. ಅವನು ಯಾವ ಸಮಯದಲ್ಲಾದರೂ ಬರ ಬಂದೇ ಬರ್ತಾನೆ ಅಂತ ಹೇಳಲಿಕ್ಕೆ English ಹೇಳಬೇಕು, He must be coming at any time. He must be coming at any time ಅಂದರೆ ಅವನು ಯಾವ ಸಮಯದಲ್ಲಾದರೂ ಬಂದೇ ಬರ್ತಾನೆ ಅಂತ ಹೇಳೋಕ್ಕಾಗುತ್ತೆ. ಆದರೆ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸರಿಯಾಗಿ ಕನ್ನಡದ ಅರ್ಥವನ್ನು ಮುಂದೆ ತಿಳ್ಕೊಳ್ಳಿ. ಇಲ್ಲಿ ಇಲ್ಲಿ ಮೇ ಅಂದರೆ ಅರ್ಥ ಬಹುಶಃ. ಮತ್ತೆ ಹೇಳ್ತೀನಿ, ಮೇ ಅಂದರೆ ಬಹುಶಃ ಅಂತ ಆಗುತ್ತೆ. ಮುಂದುವರೆದು ಮೈಟು ಅಂದರೆ ಕಡಿಮೆ ಅವಕಾಶ ಆಗುತ್ತೆ, ಕಡಿಮೆ ಅವಕಾಶ ಅಂತ ಆಗುತ್ತೆ. ಆದರೆ ಮಸ್ಟು ಎನ್ನುವ ವರ್ಬನ್ನು ಪಡ್ಬೇಕಾದ್ರೆ ಅದು ಹೇಳ್ತಾ ಇದೆ ಹೆಚ್ಚು ಅವಕಾಶ ಅಂತ ಆಗುತ್ತೆ. ನಿಮಗೆ ಗೊತ್ತಾಗಲಿ ಅಂತ ಇಲ್ಲಿ ಮೇ, ಮೈಟು, ಮಸ್ಟು ಬಳಸ್ಕೊಂಡು ಕೆಲವೊಂದಿಷ್ಟು ಸೆಂಟೆನ್ಸ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ಪ್ರಕಾರ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ಲು ನಂಬರ್ ಒನ್ನು ನೋಡ್ಕೊಳ್ಳಿ. It may rain ಅಂದರೆ ಮಳೆ ಬರಬಹುದು ಅಂತ ಆಗುತ್ತೆ. ಎಕ್ಸಾಂಪಲ್ಲು ನಂಬರ್ ಟೂ ನೋಡ್ಕೊಳ್ಳಿ. It might rain ಅಂದರೆ ಮಳೆ ಬಂದರೂ ಬರಬಹುದು ಅಂತ ಆಗುತ್ತೆ. ಆದರೆ ಯಾವಾಗ ನಾವು ಮಸ್ಟ್ ಉಪಯೋಗ ಮಾಡ್ಕೊಳ್ತೀವಲ್ಲ, ಆಗ ಮಾತ್ರ ಹೇಳ್ಬೇಕು it must rain ಅಂದರೆ ಮಳೆ ಬಂದೇ ಬರಬೇಕು ಅಂತ ಆಗುತ್ತೆ. ಇಲ್ಲಿವರೆಗೂ ಹೇಳಿದ ವಿಷಯಗಳನ್ನ ನಿಮ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ದಿವಸ ದಿನ ನೋಡಿ, ಅಂದರೆ ಮಾತ್ರ ನಾನು ಹೇಳ್ತಾ ಇರೋದು ಗೊತ್ತಾಗುತ್ತೆ, ನನ್ನ ಫಾಲೋ ಮಾಡ್ಬೋದು ಅನ್ಕೋತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ನೋಡಿ. ಜೊತೆಗೆ ಹೇಳ್ತಾ ಇದ್ದೀನಿ, ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ modal auxiliary ವರ್ಬ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಪ್ರಧಾನ ಪ್ರಧಾನ ಸಹಾಯಕ ಕ್ರಿಯೆಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಪ್ರಧಾನ ಸಹಾಯಕ ಕ್ರಿಯಾಪದಗಳ ಜೊತೆಗೆ ವಾಕ್ಯಗಳನ್ನು ಕೂಡ ಮಾಡೋಣ ಮತ್ತು ಕಲಿಯೋಣ, ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತಾರೆ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯಮಾಡಿ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.